ಸಿರವಾರ ತಾಲೂಕಿನ ನವಲಕಲ್ ಗ್ರಾಮ ಪಂಚಾಯಿತಿಯಲ್ಲಿ ಭಾರೀ ಭ್ರಷ್ಟಾಚಾರ ಮಾಡಿದ್ದಾರೆಂದು ತಾಲೂಕು ಪಂಚಾಯಿತಿ ಮುಂದೆ ಹೈದರಾಬಾದ್ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯಿಂದ ಹೋರಾಟ. ರಾಯಚೂರು ಜಿಲ್ಲೆಯ ಸಿರವಾರ ತಾಲೂಕಿನ ನವಲಕಲ್ ಗ್ರಾಮ ಪಂಚಾಯಿತಿಯಲ್ಲಿ ನರೇಗಾ ಹಾಗೂ 15ನೇ ಹಣಕಾಸಿನ ಯೋಜನೆಯಲ್ಲಿ ಭಾರೀ ಭ್ರಷ್ಟಾಚಾರವಾಗಿದೆ. ಪಿಡಿಒ ಹಾಗೂ ಇನ್ನಿತರ ಅಧಿಕಾರಿಗಳು ಸೇರಿ ಭ್ರಷ್ಟಾಚಾರ ಮಾಡಿದ್ದಾರೆ. ಜನಸಾಮಾನ್ಯರಿಗೆ ಸಿಗಬೇಕಾದಂತಹ ಸೌಲಭ್ಯಗಳನ್ನು ತಾವೇ ನುಂಗಿ ನೀರು ಕುಡಿದು ತಮ್ಮ ಜೀವ ಭದ್ರ ಮಾಡಿಕೊಂಡು ಪಂಚಾಯಿತಿ ಲೂಟಿ ಮಾಡುತ್ತಿರುವುದಕ್ಕೆ ಖಂಡಿಸಿ ಇಂದು ಸಿರವಾರ ತಾಲೂಕು ಪಂಚಾಯಿತಿ ಮುಂದೆ ಹೈದರಾಬಾದ್ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯಿಂದ ಹೋರಾಟ ಮಾಡುತ್ತಿದ್ದು, ನ್ಯಾಯ ಸಿಗುವವರೆಗೂ ಹೋರಾಟ ನಿಲ್ಲುವುದಿಲ್ಲ ಎಂದು ವ್ಯಕ್ತಪಡಿಸಿದರು.
ಬಂಧುಗಳೇ, ಸಮಾನತೆಯಿಂದ ಬದುಕಬೇಕು. ಎಲ್ಲರಿಗೆ ಬದುಕಲಿಕ್ಕೆ ಹಕ್ಕಿದೆ, ಎಲ್ಲರಿಗೆ ಜೀವಿಸಲಿಕ್ಕೆ ಹಕ್ಕಿದೆ, ಎಲ್ಲರಿಗೆ ದುಡಿಯುವಂಥ ಹಕ್ಕಿದೆ, ಎಲ್ಲರೂ ಆರೋಗ್ಯವನ್ನು ಪಡಿತಕ್ಕಂಥ ಹಕ್ಕಿದೆ ಅಂತಕ್ಕಂಥದ್ದನ್ನ ಪ್ರತಿಪಾದನೆ ಮಾಡಿದ್ರೆ ಸಂಬಂಧಪಟ್ಟಂಥ ಹಳ್ಳಿಗಳಿರ್ತಕ್ಕಂಥ ಗ್ರಾಮ ಪಂಚಾಯತ್ಗಳು ಭಾರಿ ಭ್ರಷ್ಟಾಚಾರಗಳನ್ನು ಮಾಡೋದ್ರ ಮುಖಾಂತರ ಸರ್ಕಾರದ ಏನು ಅನುದಾನ ಬರ್ತದೆ, ಆ ಅನುದಾನ ದುರ್ಬಳಕೆ ಮಾಡ್ಕೊಂಡಿರ್ತಕ್ಕಂಥದ್ದು ಕಣ್ಣಾರೆ ಕಂಡು ಅದನ್ನು ನೋಡಿ ಸುಮ್ಮನೆ ಇರ್ತಕ್ಕಂಥ ಭ್ರಷ್ಟ ಅಧಿಕಾರಿಗಳು ಇರುವವರೆಗೆ ಜನ ಅಭಿವೃದ್ಧಿ ಆಗೋದಿಲ್ಲ ಅನ್ನೋದನ್ನ ನಾವು ಮನಗಡಬೇಕಾಗ್ತದೆ. ಬಂಧುಗಳೇ, ಇವತ್ತು ಏನು ಹೋರಾಟ ಇದೆ ಸಿರವಾರ ತಾಲೂಕಿನ ನವಲಕಲ್ ಗ್ರಾಮ ಪಂಚಾಯಿತಿಯಲ್ಲಿ ಭಾರಿ ಭ್ರಷ್ಟಾಚಾರ ಆಗಿದೆ. ಉದ್ಯೋಗ ಖಾತ್ರಿ ಯೋಜನೆ, ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆ ಏನು ಕೋಟಿಗಟ್ಟಲೆ ಹಣ ಬರ್ತಾ ಇದೆ, ಅದು ಕೂಲಿ ಕಾರ್ಮಿಕರಿಗೆ ಬಳಸಬೇಕಾಗಿರ್ತಕ್ಕಂಥದ್ದು. ಆ ಕೂಲಿ ಕಾರ್ಮಿಕರಿಗೆ ಬಳಸದೆ ಯಾರ್ಯಾರು ಹಣ ಕೊಡ್ತಾರೆ ಅವರಿಗೆ ಅವರ ಋಣ ತೀರಿಸ್ತಕ್ಕಂಥ ಕೆಲಸ ಅಧಿಕಾರಿಗಳು ಮಾಡೋದನ್ನ ಬಲವಾಗಿ ಖಂಡಿಸ್ತೀವಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತಾ ಇದ್ದೀವಿ. ಇವತ್ತು ಕೂಲಿ ಮಾಡ್ತಕ್ಕಂಥ ಜನ ರೈತರಿಗೆ ಇವತ್ತು ಹೊಲಗಳಿಗೆ ಒಡ್ಡಾಕೋದ್ರ ಮುಖಾಂತರ ರೈತರಿಗೆ ಅನುಕೂಲ ಮಾಡಬೇಕು, ಕೂಲಿಯವರಿಗೆ ಕೂಲಿ ಕೊಡಬೇಕು, ಅವರಿಗೆ ಕೆಲಸ ಕೊಡಬೇಕಂತಕ್ಕಂಥ ನಿಯಮಗಳಿದ್ರೂ ಸಹಿತ ಯಾವುದೇ ಕಾರಣಕ್ಕೆ ಆ ನಿಯಮಗಳನ್ನು ಪಾಲಿಸದೇನೆ ಭ್ರಷ್ಟ ಅಂತ ಸಂಬಂಧಪಟ್ಟಂತ ಅಧ್ಯಕ್ಷರು, ಗ್ರಾಮ ಪಂಚಾಯತ್ ಸದಸ್ಯರು ಇವರೆಲ್ಲ ಶಾಮೀಲಾಗಿ ಟೋಟಲ್ ಗೋಲ್ಮಾಲ್ ನಡೆದಿರ್ತಕ್ಕಂಥದ್ದನ್ನ ತಾಲೂಕ್ ಪಂಚಾಯತ್ ಕಾರ್ಯನಿರ್ವಾಹಕರು ಕೂಡಲೇ ಇದರ ಬಗ್ಗೆ ತನಿಖೆ ನಡೆಸಬೇಕು, ಅವರನ್ನ ಆ ಅಧಿಕಾರದಿಂದ ಅವ್ರನ್ನ ಕೆಳಗಿಳಿಸ್ಬೇಕು ಅಂತಕ್ಕಂಥದ್ದನ್ನು ಒತ್ತಡ ಮಾಡ್ತಾ ಇದ್ದೀವಿ. ಅಷ್ಟೇ ಅಲ್ಲ ಬಂಧುಗಳೇ, ಇವತ್ತು ಏನು ಶಾಸನಬದ್ಧ ಅನುದಾನ ಬರ್ತಾ ಇದೆ, 15 ಹಣಕಾಸು ಅನುದಾನ ಬರ್ತಾ ಇದೆ, ಇದೆಲ್ಲ ಗ್ರಾಮಗಳ ಅಭಿವೃದ್ಧಿಗಾಗಿ CC ರಸ್ತೆಗಳು ಸರಿಗೆ ಮಾಡ್ತಾ ಇಲ್ಲ, ಚರಂಡಿಗಳು ಮಾಡ್ತಾ ಇಲ್ಲ, ಏನು ಅಭಿವೃದ್ಧಿ ಕೆಲಸಗಳು ಬೇಕು ಅದನ್ನು ಮಾಡ ತಮ್ಮ ಜೇಬಿನ ತುಂಬಿಸಿಕೊಳ್ತಕ್ಕಂಥ ಒಂದು ಕೆಲಸ ನಡೆದಿದೆ. ಆ ಕಾರಣಕ್ಕಾಗಿ ಇದು ಭಾರಿ ಭ್ರಷ್ಟಾಚಾರ ಆಗಿರೋದ್ರಿಂದ ಕೂಡಲೇ ತಾಲೂಕ್ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಗಳು ತನಿಖೆಗೆ ಆದೇಶ ಮಾಡಬೇಕು, ತನಿಖೆಗೆ ಶಿಫಾರಸು ಮಾಡಬೇಕು, ನೀವು ಪತ್ರ ಬರೀಬೇಕು ಅಂತಕ್ಕಂಥದ್ದನ್ನ ಈ ಹೋರಾಟದ ಮುಖಾಂತರ ನಿಮ್ಗೆ ಒತ್ತಡ ಮಾಡ್ತಾ ಇದ್ದೀವಿ. ಒಂದು ವೇಳೆ ನೀವು ಇದನ್ನ ಈ ಹೋರಾಟಕ್ಕೆ ಸ್ಪಂದನೆ ಮಾಡಿ ಏನು ಭ್ರಷ್ಟಾಚಾರ ನಡೆದದ ಅದಕ್ಕೆ ಸಂಬಂಧಪಟ್ಟಂಗೆ ನೀವು ಕೂಲಂಕುಷವಾಗಿ ಚರ್ಚೆ ಮಾಡಿ ನೀವು ತನಿಖೆಗೆ ಅದನ್ನು ಪ್ರಸ್ತಾವನೆ ಸಲ್ಲಿಸಲಿಲ್ಲ ಅಂತಂದ್ರೆ ಇದು ಧರಣಿ ನಿರಂತರವಾಗಿರ್ತದೆ ಅಂತಕ್ಕಂಥದ್ದನ್ನು ನಿಮಗೆ ಜ್ಞಾಪಿಸ್ತಾನೆ. ಸಂಬಂಧಪಟ್ಟಂತ ಪೊಲೀಸ್ ಅಧಿಕಾರಿಗಳು, ನಮಗೆ ರಕ್ಷಣೆ ಕೊಡ್ತಕ್ಕಂಥವ್ರು, ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಗಮನಕ್ಕೆ ತಂದು ಈ ಒಂದು ಹೋರಾಟ ಇದು ನಿರಂತರವಾಗಿರ್ತದೆ, ಇದಕ್ಕೆ ಸ್ಪಂದನೆ ಮಾಡಿದ್ರೆ ಮಾತ್ರ ಈ ಹೋರಾಟ ಚಳವಳಿ ಕೈ ಬಿಡ್ತೀವಿ ಅಂತಕ್ಕಂಥ ಮಾತು ಹೇಳ್ತೀವಿ. ಬಹುಶಃ ಈ ಒಂದು ತಾಲೂಕಿನಲ್ಲಿ ಎಲ್ಲ ಗ್ರಾಮ ಪಂಚಾಯತಿಗಳಲ್ಲಿ ಈ ರೀತಿ ಭ್ರಷ್ಟಾಚಾರ ನಡೆದಿದೆ, ಅದನ್ನು ಸಂಪೂರ್ಣ ನೀವು ತನಿಖೆಗೆ ಒಳಪಡಿಸಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ,
ಇವತ್ತು ಹೈದರಾಬಾದ್ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ವತಿಯಿಂದ ನಮ್ಮ ನವಲಕಲ್ ಗ್ರಾಮ ಪಂಚಾಯಿತಿಯಲ್ಲಿ ನಡೆದಂಥ ಭ್ರಷ್ಟಾಚಾರದ ಈ ಒಂದು ಹೋರಾಟ ನಂಬ್ಕೊಂಡಿರ್ತೀವಿ.
ಹಲೋ ಸರ್, ಹೇಳು.
ಇದೇ ರೀತಿ ಇವತ್ತು ಕಳೆದ 8 ದಿನಗಳಿಂದ ಇವ್ರಿಗೆ ಮನವಿ ಪತ್ರ ಕೊಟ್ಟಿದ್ದೀವಿ EO ಅವರಿಗೆ.
ಮಾತಾಡೋ ಏನಿಲ್ಲ, ಇವ್ರಿಗೆ ಕೊಡಲ್ಲ, CO ಕೊಡ್ತೀವಿ ಅಂತೇಳಿ ಅಷ್ಟೇ. ಹಾಂ
ಅವತ್ತಿನಿಂದ ಇವತ್ತಿನವರೆಗೂ ಯಾವುದೇ ರೀತಿಯ ತನಿಖೆ ಕೂಡ ಮಾಡಿರೋದಿಲ್ಲ.
ಹಾಂ ಮಾತಾಡು.
ಅದೇ ರೀತಿ 15ನೇ ಹಣಕಾಸಿನಲ್ಲಿ ತೀವ್ರ ಭ್ರಷ್ಟಾಚಾರ ನಡೆದಿದೆ ನಮ್ಮ ಗ್ರಾಮ ಪಂಚಾಯತಿ ನಲ್ಕಲಲ್ಲಿ.
ಆಯ್ತು ಆಯ್ತು ಆಯ್ತು. ಹಾಂ ಆಯ್ತು ಆಯ್ತು ಆಯ್ತು.
ಆಮೇಲೆ ಉಳ್ಳವರ ಪಾಲನೆ ಆಗ್ತಾ ಇದೆ. ಯಾರು ಸದಸ್ಯರಿದ್ದಾರೆ ಅವ್ರ ಮನೆಯವರಿಗೆ ಹಾಕ್ತಾರೋ, ದನ ಶೆಡ್ಡು ಆಗಲಿ ಮನೆಗಳಾಗಲಿ ಅವು ಆಗಲಿ ಇತರರು ಬೇರೆಯವ್ರಿಗೆ ಯಾರಿಗೆ ಬಡವ್ರಿಗೆ ಕೇಳಿದ್ರೆ ಕೊಡೋದೇ ಇಲ್ಲ.
ಹಾಂ ಮಾತಾಡು. ಹಾಂ ಏನಿಲ್ಲ, ತೊಗೊಂಬರ್ಬೇಕು, ತರಿಸ್ಬೇಕು ಎಲ್ಲ.
ಅದೇ ರೀತಿ ಆ ದನ ಶೆಡ್ ಆದರೂ ತಾವಾದರೂ ಹಾಕ್ಕೊಂಡಿಲ್ಲ, ಸುಮ್ಮನೆ ಅಮೌಂಟ್ ಎತ್ತೋದು, ಬಿಲ್ ಮಾಡ್ಕೊಳ್ಳೋದು, ಈ ಥರ ಮಾಡ್ಕೊಂಡು ಹೋಗಿದ್ದಾರೆ.
ಹಾಂ ಹಾಂ, ಒಂದು ಚೀಲ ತರಂದ್ರೆ ಆಯ್ತು. ಹಾಂ ಆಯ್ತು ಆಯ್ತು.
ಭಾಳ ದೊಡ್ಡ ಭ್ರಷ್ಟಾಚಾರನೇ ನಡೆದಂತ ನಾವು ಹೇಳೋಕ್ಕೆ ಇಷ್ಟಪಡ್ತೀವಿ. ಈ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಲಿ, ಗ್ರಾಮ ಪಂಚಾಯತಿ ಅಧಿಕಾರಿಗಳಾಗಲಿ, ಅಲ್ಲಿ ಒಳಗೆ ಕೆಲಸ ಮಾಡೋರೆಲ್ಲರೂ ಕೂಡ ಇದರೊಳಗಡೆ ಶಾಮೀಲಾಗಿದ್ದಾರೆ. ಅದೇ ರೀತಿ ಇಲ್ಲಿ ಒಂದು ಏನಾದರೂ ಬಿಲ್ ಆಗಬೇಕಂತಂದರೆ EO ಆಫೀಸ್ನಲ್ಲಿ ಬಾರ್ ಮುಖ್ಯವಾಗಿರ್ತದೆ. ಇಲ್ಲಿ ಕೂಡ ಅವ್ಯವಹಾರ ನಡೆದಂತಲೇ ನಾವು ಇವತ್ತು ತಾಲೂಕು ಪಂಚಾಯತಿ ಮುಂದುಗಡೆ ಈ ಧರಣಿ ಹಾಕ್ಕೊಂಡಿರ್ತೀವಿ. ಇದು ಇವತ್ತಿನ ಬರೀ ಇದು ಹೋರಾಟ ಅಷ್ಟೇ ಅಲ್ಲ, PDO ಅವ್ರು ಬಂದ ಕೇಸಿ ಇಲ್ಲಿ ಏನು ನಡೆದ ಭ್ರಷ್ಟಾಚಾರ ಇದ್ರ ಬಗ್ಗೆ ತನಿಖೆ ನಡೆಸಬೇಕು. ಅಲ್ಲಿವರೆಗೆ ನಾವು ಎದ್ದೇಳೋದಿಲ್ಲ ಅಂತಂದು ಹೇಳೋಕ್ಕೆ ಇಷ್ಟಪಡ್ತೀವಿ. ಗೋಲ್ಮಾಲ್ ಆಗಿದೆ ಸರ್, ಎಲ್ಲ ಗೋಲ್ಮಾಲ್ ಆಗಿದೆ, ಒಂದಲ್ಲ ಇಂದ ಒಂದಾದರೆ ಹೇಳ್ಬೋದು, ಎಲ್ಲ ಗೋಲ್ಮಾಲ್ ಆಗಿದೆ. ಕೆಲಸ ಆಗ್ಲಾರ್ದೇ ಬಿಲ್ಗಳು ಎತ್ಕೊಂಡಿದ್ದಾರೆ. ಸಾಕಷ್ಟು ಜನರು ಸಾಮಾನು ತೊಗೊಂಬಂದಿವಿ ಅಂತೇಳಿ ಪಂಚಾಯತಿಯಲ್ಲಿ ನೇರವಾಗಿ ತಮ್ಮ ಮನೆಯವರ ಅಕೌಂಟ್ಗಳಿಗೆ ಅಮೌಂಟ್ ಜಮಾ ಆಗ್ಯಾವ. ಒಂದು ರೀತಿಯಿಂದ ಹೇಳೋಕ್ಕಲ್ಲ, ಎಲ್ಲ ರೀತಿಯಿಂದನೂ ಭ್ರಷ್ಟಾಚಾರ ನಡೆದದ. ಹಾಗಾಗಿ ನಾವು ಹೇಳೋಕ್ಕೆ ಇಷ್ಟಪಡ್ತೀವಿ.
ಯಾವುದೋ ಕೆಲವೊಂದು ಗೋಲ್ಮಾಲ್ ಏಜೆನ್ಸಿಗಳಿವೆ ಅಂತಾರ.
ಹೌದು, ಗೋಲ್ಮಾಲ್ ಏಜೆನ್ಸಿ ಇದೆ. PDO ಅವರ ಸಂಬಂಧಿಕರು ಕೂಡ ರಾಯಚೂರಲ್ಲಿದ್ದಾರೆ. ಅವ್ರ ಅಕೌಂಟಿಗೆ ರೊಕ್ಕ, ಅವರ ಹಳೆಯನ ಅಕೌಂಟಿಗೆ ರೊಕ್ಕ ಹೋಗಿದ್ದಾವೆ. ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಇವರಿದ್ದವರು ಅವ್ರ ಮನೇಲಿಯೂ ಕೂಡ ಡೈರೆಕ್ಟ್ ಅಕೌಂಟಿಗೆ ರೊಕ್ಕ ಬಿದ್ದಾವೆ. ಮನೆಗಳು ಆಧಾರ್ಗೆ ಮನೆಗಳು ಹಾಕ್ಕೊಂಡಿದ್ದಾರೆ. ಯಾರು ಬಡವರಿಗೆ ಯಾರು ಬಡವರು ಇದ್ದಾರೆ ಅವ್ರ ಮನೆಗಳು ಸತೆ ಕೊಟ್ಟಿಲ್ಲ.
ಈಗ ಮುಂದಿನ ನಿರ್ಧಾರ ಏನಂತಾರೆ?
ಇದು ನಮ್ಮ ಜಿಲ್ಲಾ ಪಂಚಾಯತ್ CEO ಅವ್ರು ಬರೋ ತನಕ ನಾವು ಈ ಒಂದು ಹೋರಾಟ ವಾಪಸ್ ತಗೊಳ್ಳೋದಿಲ್ಲ ಅಂತ ಹೇಳೋಕ್ಕೆ ಇಷ್ಟಪಡ್ತೀವಿ.
ತನಿಖೆ ಯಾವ ರೀತಿ?
ನವಲಕಲ್ ಗ್ರಾಮ ಪಂಚಾಯತಿಯಲ್ಲಿ 15/8/23 ಪ್ರಸ್ತುತವರೆಗೆ MG NREGA 15 ಫೈನಾನ್ಸಲ್ಲಿ ಶಾಸನದ ಕರ ವಸೂಲಿ ಮತ್ತು ಇನ್ನಿತರ ಯೋಜನೆಗಳ ಭಾರಿ ಭ್ರಷ್ಟಾಚಾರ ನಡೆದಿದ್ದು, ಅದರ ಬಗ್ಗೆ ತನಿಖೆ ಮಾಡುವ ಕುರಿತು ನಾವು ಸಿರವಾರ ತಾಲೂಕು ಪಂಚಾಯತಿಯಲ್ಲಿ ಧರಣಿ ಹಮ್ಮಿಕೊಂಡಿದ್ದೀವಿ. ಸುಮಾರು 11 ತಿಂಗಳಿಂದ ನಾವು ಲೆಟ್ರ್ ಕೊಟ್ಟರು ಕೂಡ CO ಆಗಲಿ ನಮ್ಮ PDO ಯಾರು ರೆಸ್ಪಾನ್ಸ್ ಮಾಡಿಲ್ಲ. ಅದ್ರ ಸಂಬಂಧ ನಾವು ಇವತ್ತು ಧರಣಿ ಹಮ್ಮಿಕೊಳ್ಳಲ್ಲ ಅಂತೇಳಿ ನಾನು ಹೇಳೋಕ್ಕೆ ಇಷ್ಟಪಡ್ತೇನೆ. 15 ಫೈನಾನ್ಸಲ್ಲಿ ಬಜೆಟ್ ಒಂದು, ಮತ್ತು ಮನೆಗಳದು, ಮತ್ತು ನರೇಗಾ ಯೋಜನೆ ಕೂಲಿ ಕಾರ್ಮಿಕರಿಗೆ ಸರಿಯಾಗಿ ಲೇಬರ್ ಕೆಲಸನೇ ಕೊಟ್ಟಿಲ್ಲ.